ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆ ಸಮೀರ್ ಎಂ ಡಿಯ ವಿಡಿಯೋ ಏನು ಸೌಜನ್ಯ ಅಥವಾ ಕೆಲವು dharmasthala ದಲ್ಲಿ ನಡೆದಂತ ಆ ಕೆಲವೊಂದಿಷ್ಟು ದುರಂತ ಅಂತ್ಯಗಳು, ಅಲ್ಲಿ ಟ್ರಾಜಿಡಿ, ಅದರ ಬಗ್ಗೆ ಒಂದು ವಿಡಿಯೋ ಬಂತು. ಸೊ ವಿಡಿಯೋ ಬಂದಾಗಲೇ ತುಂಬಾ ಜನರಿಗೆ ಗೊತ್ತಾಗಿರುತ್ತೆ ಇದು ಬಹಳ ಹೊತ್ತು ಉಳಿಯಲ್ಲ ಅಂಡ್ ಆತನ ವಿರುದ್ಧ ಏನಾದ್ರೂ ಒಂದು ದಾವೆಯನ್ನ ಹೂಡ್ತಾರೆ ಅಂತ. ಎಸ್, ಅದ ಅನ್ಕೊಂಡಂಗೆ ಆಗಿದೆ. ಈಗ ಆತ ಮಾಡಿದ್ದಂತ ನಿನ್ನೆಯ ವಿಡಿಯೋ ಈಗ ಆಲ್ರೆಡಿ ಲಕ್ಷಾಂತರ ಜನ ನೋಡಿದ್ದಾರೆ, ವೀಕ್ಷಣೆ ಪಡ್ಕೊಂಡಿದೆ. ಬಟ್ ಆತನ ವಿರುದ್ಧ ಈಗ dharmasthala ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಏನು ಅಂತಂದ್ರೆ, ಇರೋ ಮಾಹಿತಿಗಿಂತ ಹೆಚ್ಚಿನದನ್ನ ಕಾಲ್ಪನಿಕವಾಗಿ ಎ ಐ ಚಿತ್ರಗಳ ಮೂಲಕ ಸೃಷ್ಟಿ ಮಾಡಿ ಆತ ಹೇಳಿದ್ದಾನೆ. ಸೊ ಇದು ಜನರನ್ನ ಉದ್ರೇಕಗೊಳ್ಳುವಂತೆ ಮಾಡುತ್ತದೆ ಅಂತ, ಅಂದ್ರೆ ಜನರಿಗೆ ಇಂಡೈರೆಕ್ಟ್ ಆಗಿ ಪ್ರಚೋದನೆ ಕೊಡ್ತಾ ಇದೆ ಅನ್ನೋ ರೀತಿಯಲ್ಲಿ ಆತನ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ದಾರಂತೆ. ಸೊ ಹಲವಾರು ವಿಷಯಗಳಲ್ಲಿ ಇದರಲ್ಲಿ ಹೇಳ್ಬೇಕು ಅಂತಂದ್ರೆ, ಇದು ಹೆಂಗಿದೆ ಪ್ರಕರಣ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಸೆನ್ಸಿಟಿವ್. ನೀವು ನೋಡಿದ್ರೆ, ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ, ನಾನು ನಿನ್ನೆ ನೈಟ್ ಒಂದು ವಿಡಿಯೋ ಹಾಕಿದ್ದೆ soujanya case related. So ಅದು ಇಮಿಡಿಯೇಟ್ ಆಗಿ ರಿಸ್ಟ್ರಿಕ್ಟ್ ಆಯ್ತು. ಅಂಡ್ ಅಗೇನ್ ಮತ್ತೆ ನಾನು ರಿವ್ಯೂ ಕೊಟ್ಟು ಮಾರ್ನಿಂಗ್ ರೀ ಅಪ್ಲೋಡ್ ಮಾಡಿದೆ. ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ ಇದು, ಅಷ್ಟು ಈಸಿ ಇರುವಂತ ವಿಷಯ ಅಲ್ವೇ ಅಲ್ಲ ಇದು. ಇಲ್ಲಿ ಏನನ್ನ ಕೂಡ ಮಾಡೋದಕ್ಕೆ ಅವರು ಅಂದ್ರೆ ಯಾರು ಇದಕ್ಕೆ ಸಂಬಂಧಪಟ್ಟಾಗಿ ಹೊಣೆಯನ್ನ ಹೊತ್ಕೊಂಡಿದಾರೋ ಅದು ಸಮಾಜಕ್ಕೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಯಾವ ರೀತಿಯಿಂದನಾದ್ರೂ ಒತ್ತಡವನ್ನು ತಂದು ಒಟ್ಟಲ್ಲಿ ಆ ಆ ವಿಷಯದ ಬಗ್ಗೆ ಮಾತಾಡದ ರೀತಿಯಲ್ಲಿ ಕಟ್ಟಾಕ್ತಾರೆ. ಅಂಡ್ ಎಸ್ಪೆಷಲಿ ಈ ದಿನ ಡಾಟ್ ಕಾಮ್, ಕುಡ್ಲ ರ್ಯಾಂಪೇಜ್ ಅವೆಲ್ಲ ಈಗ ಆಲ್ರೆಡಿ ಕಂಪ್ಲೀಟ್ ಆಗಿ ಅವೈಲಬಲ್ ಇಲ್ಲ, ಯೂಟ್ಯೂಬ್ ಇಂದ ಬ್ಲಾಕ್ ಆಗಿ ಹೋಗಿದೆ ಚಾನಲ್ಸ್ಗಳು. ಸೊ ಯಾರು ಅವ್ರ ವಿರುದ್ಧ ಮಾತಾಡಬಾರ್ದು ಅನ್ನೋದು ಯಾಕೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಇದು ಒಂದು ವಿಷಯ, ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗಲು ಮುಟ್ಕೊಂಡು ನೋಡ್ಕೊಂಡ್ರು ಅನ್ನೋ ಒಂದು ಮಾತಿದೆ. ಆ ರೀತಿ ಯಾರನ್ನೋ ತೆಗಳಿಕೆಗೆ ತೆಗೆದುಕೊಂಡು ಹೋದ್ರು ಕೂಡ ನೇರವಾಗಿ ಕೆಲವೊಂದಿಷ್ಟು ಜನ ನಮ್ಮ ಮೇಲೆ ಬರುತ್ತಿದೆ ಅದು ಆರೋಪ ಅನ್ನೋ ರೀತಿ ಅವರು ಯಾಕೆ ವರ್ತನೆ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಸತ್ಯವನ್ನು ಅವ್ರು ಒಪ್ಕೊಂಡಂಗ ಅನ್ನೋದು ತಿಳಿತಾ ಇಲ್ಲ. ಬಟ್ ಒಂದ್ ವಿಷಯ, ಈ ರೀತಿ ಪ್ರಕರಣಗಳು ಆದಾಗ ಜನರು ನಮ್ಮನೆ ಸೇಫ್ ಇದೆ, ಹೊರಗಡೆ ಏನಾದ್ರೂ ಆಗ್ಲಿ ಅನ್ನೋ ಮನಸ್ಥಿತಿಯಿಂದ ಹೊರಬರಬೇಕು. ಇವತ್ತು ಅಲ್ಲಾಗಿರೋದು ನಾಳೆ ನಮ್ಮ ಮನೆಗೂ ಬರಬಹುದು ಅನ್ನೋ ಒಂದು ಜಾಗೃತಿಯಲ್ಲಿ ನಾವು ಎಚ್ಚರಿಕೆಯಿಂದ, ಸಮಯ ಪ್ರಜ್ಞೆಯಿಂದ ಆ ಸಮಯದಲ್ಲಿ ವರ್ತಿಸಿದಾಗ ಮಾತ್ರ ಅಂತ ಪ್ರಕರಣಗಳಿಗೆ ನ್ಯಾಯ ಸಿಗುತ್ತೆ. ಇವತ್ತಿಗೆ ನಮ್ಮೂರಲ್ಲಿ ಏನೋ ಒಂದು ಇನ್ಸಿಡೆಂಟ್ ಆಗಿದೆ, ನಮ್ಮ ಪಕ್ಕದ ಮನೆ ಕಳ್ಳತನ ಆದಾಗ ಖುಷಿಯಿಂದ ಏ ಅವ್ರ ಮನೆ ಕಳ್ಳತನ ಆಯ್ತು ಬಿಡು, ನಾವು ನೆಮ್ಮದಿ ಆಗಿದ್ದೀವಿ ಅಂತಿದ್ರೆ, ಮುಂದೊಂದಿನ ನಮ್ಮನೆ ಕಳ್ಳತನ ಆಗೋ ಪರಿಸ್ಥಿತಿ ಕೂಡ ಬರುತ್ತೆ. ಅಲ್ಲಿವರೆಗೂ ಬಂದ ಕಳ್ಳ ನಮ್ಮನೆಗೆ ಬರಲ್ವಾ? ಬಂದೇ ಬರ್ತಾನೆ. ಸೊ ಅದಕ್ಕೆ ಏನೇ ಆದಾಗ, ಎಸ್ಪೆಷಲಿ ಹೆಣ್ಣು ಮಕ್ಕಳ ವಿಚಾರ ಅಂತ ಬಂದಾಗ, ಇವತ್ತು ಪ್ರತಿ ಮನೆಯಲ್ಲೂ ಕೂಡ ಹೆಣ್ಮಕ್ಳಿದ್ದಾರೆ. ಹೆಣ್ಣು ಮಕ್ಕಳನ್ನ ತುಂಬಾ ಸುರಕ್ಷಿತವಾಗಿ ನೋಡ್ಕೊಳ್ಳುವಂಥದ್ದು ಆ ಕುಟುಂಬದ ಕರ್ತವ್ಯ ಆಗಿರುತ್ತೆ. ಹೆಣ್ಣು ಮಕ್ಕಳನ್ನ ಇದೊಂದೇ ಹೇಳ್ತಾ ಇಲ್ಲ ನಾನು, ಇವತ್ತು ಹಲವಾರು ಜನ ಮತಾಂತರ, ಬೇರೆ ಬೇರೆ ಲವ್ ಜಿಹಾದ್, ಈ ರೀತಿ ಏನೆಲ್ಲ ನಡೀತಾ ಇದೆ. ಹೆಣ್ಣು ಮಕ್ಕಳನ್ನು ಒಟ್ಟಾರೆಯಾಗಿ ಒಂದು ರೀತಿ ಕೆಟ್ಟದಾಗಿ ನಡೆಸ್ಕೊಳ್ಳುವಂತ ಪರಿಸ್ಥಿತಿ ಇಂದಿನ ಸಮಾಜದಲ್ಲಿ ಸ್ಥಿತಿಗತಿಗಳು ಶುರುವಾಗಿದೆ. ಇವತ್ತು ಓದೋದಕ್ಕೆ ಕಳಿಸೋದಕ್ಕೆ ಎಷ್ಟೋ ತಂದೆ ತಾಯಿಗೆ ಮಕ್ಕಳನ್ನ ಭಯ ಪಡ್ತಾರೆ. ದೂರ ದೂರದ ಕಾಲೇಜುಗಳಿಗೆ ಬಿಡೋಕೆ ಬೇಡ ಅನ್ನೋ ಒಂದು ಪರಿಸ್ಥಿತಿ ಬಂದಿದೆ. ತುಂಬಾ ಟ್ಯಾಲೆಂಟ್ ಇರ್ತಾರೆ, ತುಂಬಾ ಅಂದ್ರೆ ತುಂಬಾ, ಬಟ್ ಮಕ್ಕಳನ್ನ ಕಳಿಸೋಕೆ ಯೋಚನೆ ಮಾಡ್ತಾರೆ. ಯಾಕಂದ್ರೆ ಸಮಾಜ ಹಾಗೋಗಿದೆ. ಸಮಾಜದಲ್ಲಿ ಪ್ರತಿಯೊಬ್ಬರು ಕೂಡ ಅನುಮಾನ ಪಡುವಂತ ರೀತಿಯಲ್ಲಿ ಹಾಗೂ ದಿನೇ ದಿನ ಬೆಳವಣಿಗೆಗಳು ನಡೀತಾ ಇದೆ. ಅದಕ್ಕೆ ಈ ರೀತಿ ಏನೇ ಆದಾಗ ಒಗ್ಗಟ್ಟು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಎಷ್ಟು ಒಗ್ಗಟ್ಟಾಗಿ ಸಂಘಟಿತರಾಗಿ ಹೋರಾಟ ಮಾಡ್ತಾರೋ ಅಷ್ಟು ಬೇಗ ಗೆಲುವನ್ನು ಪಡ್ಕೊಳ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋಗಿದ್ದು ಇದೆ, ಸಂಘಟಿತರಾಗಿ ಶಿಕ್ಷಣವನ್ನು ಪಡೆಯಿರಿ, ಹೋರಾಟ ಮಾಡಿ. ಯಾವುದೇ ವಿಷಯ ಬಂದಾಗ ಸುಲಭವಾಗಿ ಒಪ್ಪಿಕೊಳ್ಳುವಂತ ಮನಸ್ಥಿತಿ ಇರಬಾರ್ದು ನಿಮ್ಮ ಹತ್ರ. ಈಗ ನೋಡಿ, ಎಷ್ಟೋ ವಿಚಾರ ನಾವೇ ಕೆ ಎಸ್ ವಿಚಾರದಲ್ಲಿ ಎಷ್ಟು ಆ ಪ್ರೊಟೆಸ್ಟ್ಗಳು ಏನೆಲ್ಲ ಮಾಡಿದ್ರು, ಬಟ್ ಯಾರು ವಿದ್ಯಾರ್ಥಿಗಳು ಅದರಲ್ಲೂ ಕೂಡ ಕೆಲವೊಂದಿಷ್ಟು ಆ ಪಂಗ ಏನಿರ್ತವೆ ಅಂತಂದ್ರೆ ಡಿವೈಡ್ ಆಗ್ಬಿಡ್ತಾರೆ. ನಾವು ಪರ ವಿರೋಧ, ನಾವು ಅದನ್ನ ಒಪ್ಪೋದೇ ಇಲ್ಲ. ಯಾವತ್ತು ಇಲ್ಲಿವರೆಗೂ ಸಮಾಜದಲ್ಲಿ ಈ ರೀತಿ ಒಡೆದಾಳುವಂತ ವಿಚಾರ ಇರುತ್ತೋ ಅಲ್ಲಿವರೆಗೂ ಯಾವತ್ತೂ ಕೂಡ ಸಮಾಜದಲ್ಲಿ ಕೆಲವೊಂದಿಷ್ಟು ವಿಷಯಗಳು, ಕೆಲವೊಂದಿಷ್ಟು ಸಮಸ್ಯೆಗಳು ಬಗೆಹರಿಲ್ಲ. ಇವತ್ತಿಗೂ ಕೂಡ ವರದಕ್ಷಿಣೆ ಪಿಡುಗು ನಿಂತಿದೆಯಾ? ಇವತ್ತಿಗೂ ಕೂಡ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳು ಕೊನೆಯಾಗಿದೆ. ಎಷ್ಟೆಲ್ಲ ಕಾನೂನುಗಳಿವೆ, ಮಹಿಳಾ ಆಯೋಗ ಇದೆ, ರಾಷ್ಟ್ರ ಮಟ್ಟದ ಮಹಿಳಾ ಆಯೋಗ ಇದೆ. ಏನ್ ಮಾಡ್ತಾ ಇದಾರೆ ಅವರೆಲ್ಲ ನನಗದೇ ಗೊತ್ತಾಗ್ತಾ ಇಲ್ಲ. ನಮ್ಮ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರು ಪ್ರತಿದಿನ ಕೂಡ ಒಂದಲ್ಲ ಒಂದು ಸಮಸ್ಯೆಗಳ ಬಗ್ಗೆ ಮಾತಾಡೋದನ್ನ ಇನ್ಸ್ಟಾ ರೀಲ್ಸ್ ಗಳಲ್ಲಿ ನೋಡ್ತಾ ಇರ್ತೀನಿ. ಯಾಕೆ ಅವ್ರು ಈ ವಿಷಯದ ಬಗ್ಗೆ ಇಷ್ಟೊಂದು ಮೌನವಾಗಿದ್ದಾರೆ? ಇದು ಒಂದು ಪ್ರಕರಣ ಅಲ್ವಾ? ಇಷ್ಟೆಲ್ಲ ಇಡೀ ದೇಶಾದ್ಯಂತ ಕೋಲಾಹಲ ಉಂಟಾಗ್ತಾ ಇದೆ. ಅಟ್ಲೀಸ್ಟ್ ಅವ್ರಿಗೆ ಈ ವಿಷಯ ಗಮನಕ್ಕೆ ಬಂದೇ ಇಲ್ವಾ? ಅವ್ರು ಏನ್ ಕಣ್ಣು ಮುಚ್ಕೊಂಡು ಕೂತಿದಾರ? ಹೋಗ್ಬೇಕು, ಎಂತೆಂತ ಹಳ್ಳಿಗಳಿಗೆ ಹೋಗಿ ಏನೇನೋ ಸಮಸ್ಯೆಗಳನ್ನ ಬಗೆಹರಿಸ್ತೀರಾ? ಇದು ಕೂಡ ಅಂತದೇ ಸಮಸ್ಯೆ. ನಾಳೆ ಇನ್ನಷ್ಟು ಇದನ್ನ ಇದಕ್ಕೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಏನಾಗುತ್ತೆ ಹೇಳಿ? ನಾಳೆ ಇದರಂತ ಹತ್ತರಷ್ಟು ಪ್ರಕರಣಗಳು ನಡೀತಾ ಹೋಗುತ್ತೆ. ಅವಾಗ ಅವಾಗ್ಲೂ ಹಿಂಗೆ ಸುಮ್ಮನೆ ಕೂಗ್ತದೆ. ಪ್ರತಿ ಬಾರಿಯೂ ಕೂಡ ಅನ್ಯಾಯ ಆದಾಗ ಎಷ್ಟು ಮೌನವನ್ನ ವಹಿಸ್ತೀವಿ ಅಷ್ಟು ಮತ್ತಷ್ಟು ಅದು ಜ್ವಾ ಜ್ವಾಲೆ ರೀತಿ ಹತ್ಕೊಂಡು ಹೋಗ್ತಾನೆ ಇರುತ್ತೆ. ಎಲ್ಲಿವರೆಗೂ ಅದಕ್ಕೆ ಕಡಿವಾಣ ಬೀಳಲ್ವೋ ಅಲ್ಲಿವರೆಗೂ ಅದು ನಿರಂತರತೆಯನ್ನ ಕಾಪಾಡ್ಕೊಂಡು ಹೋಗುತ್ತೆ. ಸೊ ಈ ವಿಷಯದಲ್ಲಿ ಆಗ್ತಾ ಇರೋದದೇ, ತುಂಬಾ ಪ್ರಭಾವಿಗಳು ಅನ್ಸ್ಕೊಂಡವರು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಾಗ್ಬಿಟ್ರೆ ಇದೇನು ರಾಜ್ಯ ವ್ಯವಸ್ಥೆನ, ರಾಜ್ಯ ಪ್ರಭುತ್ವನ, ಏನ್ ಪ್ರಜಾಪ್ರಭುತ್ವನ? ಇಲ್ಲಿ ಮಾತಾಡೋರ್ಗೂ ಬೆಲೆ ಇಲ್ಲ, ನ್ಯಾಯ ಕೇಳಕ್ ಹೋರಾಟನೂ ಮಾಡಂಗಿಲ್ಲ, ಏನ್ ಮಾಡಿದ್ರು ಕಟ್ ಹಾಕ್ತೀವಿ ಏನೋ ಆಗಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬೆಲೆ ಎಲ್ಲಿದೆ? ವಾಕ್ ಸ್ವಾತಂತ್ರ್ಯ ಅನ್ನೋದು ಎಲ್ಲಿದೆ? ಪತ್ರಿಕೋದ್ಯಮ ಪತ್ರಿಕೆಗಳಿಗೆ, ಮಾಧ್ಯಮಗಳಿಗೆ ತಮ್ಮ ವಿಷಯವನ್ನ ಮಾತಾಡೋದಕ್ಕೆ ಧೈರ್ಯ ಇಲ್ಲ ಅಂತಂದ್ರೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿರ್ಬೋದು ಅವರು, ತಿಳ್ಕೊಂಡ್ಬಿಡಿ. ಎಂತಹ ವ್ಯವಸ್ಥೆ ಸೃಷ್ಟಿ ಆಗ್ತಾ ಇದೆ ಅಂದ್ರೆ ಅವರು ಇಡೀ ಸರ್ಕಾರಕ್ಕಿಂತ ಹೆಚ್ಚು ಪ್ರಭಾವಿಗಳ, ಮಾಧ್ಯಮಗಳಿಗಿಂತ ದೊಡ್ಡವರ, ಯಾವ ರೀತಿಯಾದಂಥ ಶಕ್ತಿ ಅವರನ್ನ ಇಷ್ಟೊಂದು ಆ, ರೀತಿಯಾಗಿ ವರ್ತನೆ ಮಾಡುವಂತೆ ಮಾಡ್ತಾ ಇದೆ ಅನ್ನೋದು ತಿಳಿತಾ ಇಲ್ಲ. ಬಟ್ ಎಲ್ಲಿವರೆಗೂ ಜನ ಈ ವಿಷಯದ ಬಗ್ಗೆ ಜಾಗೃತರಾಗಲ್ವೋ ಅಲ್ಲಿವರೆಗೂ ಇಂಥ ಘಟನೆಗಳು ಪದೇ ಪದೇ ನಡೀತಾ ಇರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.